ಮರುದಿನ ಮುಂಜಾನೆ ರಾಘವ್ ಎದ್ದೇಳ್ತಾನೆ. ಅಬ್ಬಾ, ಒಳ್ಳೆ ನಿದ್ರೆ ಆಯಿತು ಅಂತ ರೂಮ್ನಿಂದ ಆಚೆ ಬರ್ತಾನೆ. ಬನ್ನಿ ಬುದ್ಧಿ, ತಿಂಡಿ ಮಾಡಿ ಎಂದು ಅಡುಗೆ ಭಟ್ಟ ಕರೀತಾನೆ. ಇಷ್ಟು ಬೇಗನಾ? ನಾನಿನ್ನೂ ಹಲ್ಲೇ ಉಜ್ಜಿಲ್ಲ. ಸರಿ ಸರಿ, ಬೇಗ ಸ್ನಾನ ಮಾಡಿಕೊಂಡು ತಿಂಡಿ ಮಾಡ್ಕೊಬನ್ನಿ. ಸರಿ, ನಿಮ್ಮ ಚಿಕ್ಕಮ್ಮ ಅವರೆಲ್ಲಿ? ಅವರು ಆಗಲೇ ತೋಟಕ್ಕೆ ಹೊರಟರು. ಹೌದಾ, ಹಾಗಾದರೆ ನಾವು ತೋಟಕ್ಕೆ ಹೋಗೋಣ, ನಾನು ಬರ್ಬೋದಾ ಕೇಳ್ತಾನೆ ರಾಘವ್. ಅದಕ್ಕೇನಂತೆ ಬನ್ನಿ ಬುದ್ಧಿ, ಬೇಗ ತಿಂಡಿ ತಿನ್ಕೊಂಡು ಹೊರಡಿ, ಬಿಸಿಲಾಗ್ಬಿಟ್ರೆ ನಡಿಯೋಕ್ಕಾಗಲ್ಲ. ಸರಿ ಸರಿ, ಈಗಲೇ ರೆಡಿ ಆಗ್ತೀನಿ. ಇಬ್ಬರು ತೋಟದ ಕಡೆ ಹೊರಟ್ರು. ಅಲ್ಲೇ ಒಬ್ಳು ಹೆಂಗಸು ಕೆಲಸ ಮಾಡ್ತಾ ಇದ್ಲು. ಆಕೆಯನ್ನ ಕೇಳ್ತಾನೆ, ಚಿಕ್ಕಮ್ಮ ಅವರೆಲ್ಲಿ? ಕೆಲಸದಾಕೆ ದಿಬ್ಬಗಳ ಕಡೆ ಕೈ ತೋರಿಸ್ತಾಳೆ. ನಿಂಗಯ್ಯ ಸಲೀಸಾಗಿ ದಿಬ್ಬಗಳನ್ನ ಹತ್ತಿ ಇಳಿದು ಹೋಗ್ತಿರ್ತಾನೆ. ಆದರೆ ರಾಘವ್ ಬೆವರು ಸುರಿಸ್ತಾ ಒದ್ದಾಡ್ಕೊಂಡು ಆಗಾಗ್ಗೆ ಬಿದ್ದು ಎದ್ದು ಹಿಂಬಾಲಿಸ್ಕೊಂಡು ಹೋಗ್ತಿರ್ತಾನೆ. ನಿಂಗಯ್ಯ ಅವನ ಕಷ್ಟವನ್ನ ನೋಡಿ ನನ್ನ ಕೈ ಹಿಡ್ಕೊಳ್ಳಿ ಅಂದ. ರಾಘವ್ ನಾಚಿಕೆಯಿಂದ ಬೇಡ ಅಂತಾನೆ. ನೀವೆಲ್ಲ ಸಿಟೀಲಿ ಬೆಳೆದವರು, ನಿಮಗೆ ಶಕ್ತಿ ಕಮ್ಮಿ, ಟಾರ್ ರೋಡ್ ಮೇಲೆ ಓಡಾಡೋದು ಅಭ್ಯಾಸವಾಗಿ ಹೋಗಿದೆ. ರಾಘವ್ ತಿಣ್ಣೆ ಏರೋದ್ರಲ್ಲಿದ್ದ. ಆದರೆ ಕಾಲ್ ಸ್ಲಿಪ್ ಆಗಿ ಹಿಂದಕ್ಕೆ ಜಾರಿ ಬೀಳೋದ್ರಲ್ಲಿದ್ದ. ಅವನನ್ನ ನಿಂಗಯ್ಯ ಹಿಡ್ಕೊಂಡ್ಬಿಡ್ತಾನೆ. ಹುಷಾರಾಗಿ ಬನ್ನಿ, ಆದರೂ ನಮ್ಮ ಅನು ಅಮ್ಮವ್ರ ಥರ ಯಾರೂ ಹತ್ತಿ ಇಳಿದು ಕೆಲಸ ಮಾಡೋಕ್ಕಾಗಲ್ಲ. ಅನು ಯಾರು ಕೇಳ್ತಾನೆ ರಾಘವ್. ಇದೇನಪ್ಪ, ನಮ್ಮ ಚಿಕ್ಕಮ್ಮ ಅವರ ಹೆಸರೇ ಅನು. ಅನು ಹೆಸರು ತುಂಬ ಚೆನ್ನಾಗಿದೆ, ನಮ್ಮ ಚಿಕ್ಕಮ್ಮವರು ಅಷ್ಟೇ ಚೆನ್ನಾಗಿದ್ದಾರೆ, ಬನ್ನಿ ಹೋಗೋಣ ಅಂತಾನೆ ನಿಂಗಯ್ಯ. ಈ ತೋಟದ ಕೆಲಸ ಎಲ್ಲ ಅವರೇ ನೋಡ್ಕೊಳ್ತಾರಾ? ಹೌದು, ಅವರು ಮಗು ಇದ್ದಾಗ್ಲಿಂದಲೂ ಅಷ್ಟೇ, ಯಾವಾಗಲೂ ತೋಟದಲ್ಲೇ ಇರ್ತಿದ್ರು. ಅವರನ್ನ ಮನೆ ಕರ್ಕೊಂಡು ಬರೋ ಅಷ್ಟರಲ್ಲಿ ನಮಗೆಲ್ಲ ಸಾಕು ಸಾಕಾಗ್ಬಿಡ್ತಿತ್ತು, ಜಿಂಕೆ ಮರಿ ಹಾಗೆ ಓಡೋಗ್ಬಿಡ್ತಿದ್ರು. ಲೋ ಸೋಮ, ಅಮ್ಮವರೆಲ್ಲೋ? ಸ್ಪ್ರೇ ಮಾಡೋ ಕಡೆ ಇದ್ದಾರೆ ಅಂತಾನೆ ಆಳು. ಇಂಜಿನ್ ಸೌಂಡ್ ಬರ್ತಿದ್ದ ಕಡೆ ನಿಂಗಯ್ಯ ತಿರುಗ್ದ. ಅಲ್ಲೇ ನಲ್ಲಿ ಆಫ್ ಮಾಡ್ತಿದ್ದ ಕೂಲಿ ಆಳ್ ಕಡೆ ನೋಡಿ, ಯಾಕೋ ನೀರು ನಿಲ್ಲಿಸ್ತಿದೀಯಾ? ಚಿಕ್ಕಮ್ಮ ಹೇಳಿದ್ರು ಇವತ್ತು ಮಳೆ ಬರೋ ಹಾಗಿದೆ, ಟ್ಯಾಂಕ್ನಲ್ಲಿರೋ ನೀರೆಲ್ಲ ಸುಮ್ಮನೆ ಖರ್ಚು ಮಾಡಬೇಡಿ ಅಂತ, ಅದಕ್ಕೆ ನಿಲ್ಲಿಸ್ಬಿಟ್ಟೆ. ಹೋ, ಚಿಕ್ಕಮ್ಮ ಅವ್ರ ಅಪ್ಪಣೆ ಇಲ್ಲದೆ ಈ ತೋಟದಲ್ಲಿ ಗಾಳಿನೂ ಬೀಸೋದಿಲ್ವೇನೋ ಅನ್ಕೊಳ್ತಾನೆ ರಾಘವ್. ಸ್ವಲ್ಪ ತಗ್ಗಾಗಿದ್ದ ಜಾಗದಿಂದ ಅವರು ದಿಬ್ಬ ಒಂದನ್ನು ಹತ್ತಿದ್ರು. ಅಲ್ಲೇ ಸ್ವಲ್ಪ ದೂರದಲ್ಲಿ ಇಂಜಿನ್ ಒಂದು ಸೌಂಡ್ ಮಾಡ್ತಾ ನಿಂತಿತ್ತು. ಅದರೊಳಗೆ ಕಾಕಿ ಚಡ್ಡಿ, ಶರ್ಟು, ಒಂದು ಹರಕಲು ಹ್ಯಾಟ್ ಧರಿಸಿ ವ್ಯಕ್ತಿಯೊಬ್ಬ ನಿಂತಿದ್ದ. ಅದರ ಹಿಂಭಾಗದಲ್ಲಿದ್ದ ಏಳು ರಬ್ಬರಿನ ಕೊಳವೆಗಳನ್ನು ಏಳು ಜನ ಕೈಲಿ ಹಿಡಿದು ಕಾಫಿ ಗಿಡಗಳಿಗೆ ಅದರೊಳಗಿಂದ ಬರ್ತಿದ್ದ ದೀಪಾಲು ಮೈಲ್ತುತ್ತ ಸುಣ್ಣ ಸಲ್ವರ್ ಮಿಶ್ರಿತ ನೀರನ್ನು ಹಾಕ್ತಾ ಇದ್ರು.
ಏನೋ ಕೆಲಸ ಮಾಡ್ತಿರೋ ಹಾಗಿದೆ, ನಾನು ಬಂದು ತೊಂದರೆ ಕೊಟ್ಟ ಹಾಗಾಯ್ತು ಅಂತಾನೆ ರಾಘವ್. ಏನಿಲ್ಲ, ಟ್ರ್ಯಾಕ್ಟರಿಂದ ಸುಣ್ಣದ ನೀರನ್ನ ಗಿಡಗಳಿಗೆ ಹಾಕ್ತಾ ಇದ್ದಾರೆ. ಪ್ರತಿಯೊಂದು ಕಾಫಿ ಎಲೆಗೂ ನೀರು ಬೀಳಬೇಕು. ಈ ಕೆಲಸ ಭಲೇ ಕಷ್ಟ ಸ್ವಾಮಿ, ಆದರೆ ಕಷ್ಟಪಟ್ಟಷ್ಟು ಫಲನೂ ಇದೆ ಅಂದರು ನಿಂಗಯ್ಯ. ಸಣ್ಣ ದಿಣ್ಣೆ ಒಂದರ ಮೇಲೆ ಹೊಂಗೆ ಮರದ ನೆರಳಿನಲ್ಲಿ ಬರುತ್ತಿದ್ದವರಿಗೆ ಬೆನ್ನು ತಿರುಗಿಸಿ ಸುಮಾರು ಐದು ಅಡಿ ಎತ್ತರದ ಹುಡುಗಿಯೊಬ್ಬಳು ನಿಂತಿದ್ಲು. ಅವಳುಟ್ಟಿದ್ದ ಸೀರೆಯ ಸೆರಗು ಗಾಳಿಯಲ್ಲಿ ಹಾರಾಡ್ತಾ ಇತ್ತು. ಅವಳ ಸುತ್ತಲೂ ಕೆಲಸ ಮಾಡ್ತಿದ್ದವರ ಸೀರೆ ಥರನೇ ಇವಳ ಸೀರೆಯೂ ಅಷ್ಟೇ ಅಗ್ಗವಾಗಿತ್ತು. ಆದರೂ ಈಕೆನೇ ಅನು ಇರಬಹುದು ಎಂದು ತಿಳಿದ ರಾಘವ್. ಅವಳ ನೀಳವಾದ ಕೂದಲು ಗಾಳಿಯಲ್ಲಿ ಹಾರಾಡ್ತಾ ಇತ್ತು. ಅವಳ ಸುತ್ತಲೂ ಸೊಂಟದೆತ್ತರ ಬೆಳೆದಿದ್ದ ಪಚ್ಚೆಯ ಛತ್ರಿಗಳಂತಿದ್ದ ಕುಣಿಯುವ ನವಿಲಿನ ಕೆದರಿದ ಗರಿಗಳಂತಿದ್ದ ಕಾಫಿಯ ಗಿಡಗಳು, ಹೊಂಗೆ ಮರ, ನೇರಳೆ, ಸಿಲ್ವರ್ ಮರಗಳ ನೆರಳಿನಲ್ಲಿ ಸೂರ್ಯನ ತೀಕ್ಷ್ಣ ಕಿರಣಗಳಿಂದ ದೂರವಾಗಿ ತಾಯಿಯ ಮಡಿಲಿನಲ್ಲಿ ನಿಶ್ಚಿಂತೆಯಿಂದ ಆಟವಾಡುವ ಮಗುವಿನಂತೆ ಹಾಯಾಗಿ ಪವಾಡಿಸಿದ್ದವು. ಅಷ್ಟೇನೂ ಎತ್ತರ ಇಲ್ಲದ ಹರಡಿಕೊಂಡು ಬೆಳೆದಿದ್ದ ಒಂದೊಂದು ಸಣ್ಣ ರೆಂಬೆಯಲ್ಲೂ ಹಸಿರು ಕಾಯಿಗಳು ಮೂಡಿದ್ವು. ಬೆಟ್ಟದ ಮೇಲಿಂದ ಬೀಸಿ ಬರುವ ಹೊಸ ಗಾಳಿಯನ್ನು ಕುಡಿದು, ಬೆಟ್ಟದಲ್ಲಿ ಹುಟ್ಟಿ ಹರಿಯುವ ಝರಿಗಳ ನಿರ್ಮಲ ನೀರನ್ನುಂಡು ಗಿಡಗಳು ಪುಷ್ಟಿಯಾಗಿ ಆರೋಗ್ಯವಾಗಿ ಬೆಳೆದಿದ್ವು. ನೀಲಿಯಾಗಿ ಕಾಣ್ತಿದ್ದ ಗಿರಿಯ ಹಿನ್ನೆಲೆ ಆಕಾಶದಲ್ಲಿ ತೇಲ್ತಿದ್ದ ಬಿಳಿ ನೀಲಿ ಮೋಡಗಳ ತುಂಡುಗಳು, ಹಸಿರು ಮತ್ತೆ ಇವುಗಳ ನಡುವೆ ಶುಭ್ರ ವಸ್ತ್ರಧಾರಿಣಿಯಾಗಿ ನಿಂತಿದ್ದ ನೀಳು ಜಡೆಯ ಹುಡುಗಿಯನ್ನ ನೋಡಿದ ಕೂಡಲೇ ರಾಘವ್ಗೆ ವೀರಾಂಗನೆಯೊಬ್ಬಳು ತಪಸ್ಸಿಗಾಗಿ ಗಿರಿ ವನಗಳ ಆಶ್ರಯ ಪಡೆದಿರುವಂತೆ ಕಾಣಿಸ್ತು. ಟ್ರ್ಯಾಕ್ಟರ್ನಲ್ಲಿದ್ದ ಕಾಕಿ ಚಡ್ಡಿಯವನು ರಾಘವ್ ಮತ್ತೆ ನಿಂಗಯ್ಯನ ನೋಡುತ್ತಲೇ ಆಕೆ ಕಡೆ ತಿರುಗಿ ಏನೋ ಹೇಳ್ದ. ಅವನ ಮಾತು ಕೇಳಿ ಅವಳು ನಾಲ್ಕು ಹೆಜ್ಜೆ ಮುಂದೆ ಬಂದು ತಿರುಗಿದ್ಲು. ತನ್ನ ಬಲಗೈಯನ್ನು ಬಿಸಿಲಿಗೆ ಮರೆಯಾಗಿ ಹಿಡಿದು ಮತ್ತೆ ಎರಡು ಹೆಜ್ಜೆ ಮುಂದೆ ಬರ್ತಾಳೆ. ಅವಳು ಹೇಗಿರಬಹುದು ಎಂದು ರಾಘವ್ ಕಾತುರದಿಂದ ತನ್ನ ಕುತ್ತಿಗೆಯನ್ನ ನಿಗರಿಸಿ ನೋಡ್ತಾ ಇದ್ದ. ಅವಳ ಮುಖ ನೋಡ್ತಿದ್ದ ಹಾಗೆ ಇವನಿಗೆ ಕೊಂಚ ನಿರಾಸೆ ಆಯಿತು. ನಾನು ಅಂದ್ಕೊಂಡಷ್ಟು ಸುಂದರವಾಗಿಲ್ಲ. ಸಾಮಾನ್ಯ ರೂಪದ ಹುಡುಗಿ ಅಂತಹ ನೀಳ ಜಡೆ, ಸುಂದರ ಮೈಕಟ್ಟಿನ ಒಡತಿ ಆಗಿರ್ಬೋದು ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅವಳ ಹಿಂಭಾಗವನ್ನು ನೋಡಿ ಮೆಚ್ಚುಗೆಯಿಂದ ಅವನ ಕಾಲುಗಳಿಗೆ ಬಲ ಬಂದಂತಾಗಿ ಚುರುಕು ಬಂದಿತ್ತು. ಆದರೆ ಯಾವಾಗ ಅವನಿಗೆ ಅವಳ ಮುಖದರ್ಶನ ಆಯಿತೋ ರಾಘವ್ನ ಕಾಲು ಅಲ್ಲೇ ಒಂದು ಕ್ಷಣ ತಡೀತು. ಅವನಲ್ಲಿ ಇದುವರೆಗೆ ಇದ್ದ ಉತ್ಸಾಹ ಇದ್ದಕ್ಕಿದ್ದಂತೆ ಮರೆಯಾಗಿ ಬಿಡ್ತು. ಯಾಕೆ ಸ್ವಾಮಿ, ತೀರಾ ಸುಸ್ತಾಗ್ಬಿಡ್ತಾ ಕೇಳ್ತಾನೆ ನಿಂಗಯ್ಯ. ಛೇ ಛೇ, ಹಾಗೇನಿಲ್ಲ ಅಂತಾನೆ ರಾಘವ್.
ನಿಂಗಯ್ಯ ಅನುವನ್ನು ಕೀಟಲೆ ಮಾಡುತ್ತಾ, ಕಷ್ಟಪಟ್ಟು ಬೆಟ್ಟ ಹತ್ತಿದ್ರೇನೆ ದೇವಿ ದರ್ಶನ ಆಗೋದು ಅಂತಾರೆ. ಏನಿದು ನಿಂಗಯ್ಯ, ಹೊಸಬ್ರ ಎದುರಿಗೆ ಇದೇನಿದು ಹುಡುಗಾಟ ಎಂದು ಅವರ ಎದುರಿಗೆ ಬಂದ್ಲು. ಇವರು ರಾಯರನ್ನ ನೋಡೋಕೆ ಬಂದಿದ್ದಾರೆ ಎಂದು ರಾಘವನ ಕಡೆ ತೋರಿಸ್ತಾನೆ. ಅನು ಅವನ ಕಡೆ ನೋಡುತ್ತಾ ನಗುತ್ತಾ ಹೇಳಿದ್ಲು, ನೀವು ಬರ್ತೀರಾ ಅಂತ ನಮಗೆ ಗೊತ್ತಿತ್ತು. ಹೌದಾ? ರಾಘವ್ ಆಶ್ಚರ್ಯದಿಂದ ಕೇಳ್ದ. ಹೇಗೆ ತಿಳಿತು? ನಿಮ್ಮ ತಂದೆಯ ಸ್ನೇಹಿತರು ನಮ್ಮ ಅಪ್ಪಂಗೆ ಕಾಗದ ಬರ್ದಿದ್ರು. ಅಪ್ಪಂಗೆ ಅರ್ಜೆಂಟ್ ಕೆಲಸ ಇದ್ದಿದ್ರಿಂದ ಅವರು ಚಿಕ್ಕಮಂಗ್ಳೂರಿಗೆ ಹೋಗಲೇಬೇಕಾಯ್ತು. ನಿಮ್ಮ ಹತ್ರ ಕ್ಷಮೆ ಕೇಳೋಕೆ ಹೇಳಿದ್ದಾರೆ ನನಗೆ. ಹೌದಾ? ಯಾವಾಗ ಬರಬಹುದು? ಇನ್ನೂ ಎರಡು ಮೂರು ದಿನ ಆಗಬಹುದು. ಹಾಗಾದರೆ ರಾಘವ್ ಮಾತನ್ನು ಮುಂದೋ ಅಷ್ಟರಲ್ಲಿ ಅನು ಹೇಳ್ತಾಳೆ, ನಿಮ್ಮ ಸತ್ಕಾರ ನನ್ನ ಪಾಲಿಗೆ ಸೇರಿದೆ. ಅವ್ರು ಬರೋ ತನಕ ನೀವು ಇಲ್ಲೇ ಇರಬಹುದು. ಮನೆಗೆ ಹೋಗೋಣ ಬನ್ನಿ ಅಂತಾಳೆ. ಎಷ್ಟೇ ಶ್ರೀಮಂತಿಕೆ ಇದ್ದರೂ ಅನು ಗಾಂಭೀರ್ಯತೆ ತುಂಬಿದ ಹುಡುಗಿ. ಗುರು ಹಿರಿಯರಲ್ಲಿ ಗೌರವ ಇತ್ತು. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಇರೋಕೆ ಇಷ್ಟಪಡ್ತಿದ್ಲು. ಅತಿ ಸುಂದರಿಯಾಗಿದ್ದ ಅನುವಿನ ಸೌಂದರ್ಯವನ್ನು ಆಕೆಯ ಉಡುಗೆ ತೊಡುಗೆ, ತೋಟದ ಕೆಲಸಗಳೆಲ್ಲವೂ ಮರೆಮಾಚಿಬಿಟ್ಟಿತು. ರಾಘವ್ಗೆ ಏನು ಹೇಳಬೇಕೋ ಗೊತ್ತಾಗಲಿಲ್ಲ. ಅವನು ಸ್ವಲ್ಪ ಆತಂಕ ಮತ್ತು ಗಡಿಬಿಡಿಯಿಂದ ಅನುನ ಕಡೆ ನೋಡ್ದ. ಅವನ ಹೃದಯದಲ್ಲಾಗ್ತಿದ್ದ ಹೋರಾಟವನ್ನು ದಿಟ್ಟ ನೋಟದಿಂದಲೇ ಅನು ನೋಡ್ತಾ ಇದ್ಲು. ಅವಳ ನೋಟದಲ್ಲಿ ಸಂಕೋಚ, ಲಜ್ಜೆ, ವಯ್ಯಾರ ಯಾವುದೂ ಇರಲಿಲ್ಲ. ಮಗುವಿನ ಮುಗ್ಧ ನೋಟ, ಜ್ಞಾನಿಯ ಧೀರ ನೋಟದಂತೆ, ಗಿರಿಯ ಗಾಳಿಯಂತೆ ಪರಿಶುದ್ಧವಾಗಿದ್ದ ಅವಳ ನೇರ ನೋಟ ಇವನ ಅಂತರಂಗವನ್ನು ಕೆದಕಿದಂತಾಯಿತು. ಅವಳ ಸರಳ ಸಹಜವಾದ ಮಾತಿನೆದುರು ರಾಘವ್ಗೆ ತಾನು ವೇಷ ಧರಿಸಿ ಬಂದಿರೋ ನಾಟಕ ಪಾತ್ರಧಾರಿಯಂತೆ ಅನ್ನಿಸ್ತು. ಕಾಫಿ ಗಿಡಗಳ ನಡುವೆ ಇದ್ದ ಕಾಲು ದಾರಿಯಲ್ಲಿ ಅನು ನಡೆದ್ಲು. ರಾಘವ್ ಅವಳನ್ನ ಹಿಂಬಾಲಿಸ್ದ. ಉಬ್ಬು ತಗ್ಗುಗಳು ಬಂದಾಗ ಅನು ರಾಘವ್ನನ್ನ ಎಚ್ಚರಿಸ್ತಾ ಇದ್ಲು. ಹುಷಾರಾಗಿ ಬನ್ನಿ. ಗಾಡಿ ಡ್ರೈವರ್ ಅಸಹನೆಯಿಂದ ಅತ್ತಿಂದಿತ್ತ ಇತ್ತಿಂದತ್ತ ತಿರುಗಾಡ್ತಾ ಇದ್ದ. ರಾಘವ್ನ ಮುಖ ನೋಡ್ತಿದ್ದ ಕೂಡಲೇ, ಏನ್ ಸ್ವಾಮಿ ಎಷ್ಟೊತ್ತು ಮಾಡಿದ್ರಿ ಎಂದ. ಅವನ ಮಾತು ಕೇಳಿ ಅನು ತಲೆ ಎತ್ತಿ ನೋಡಿದ್ಲು. ಡ್ರೈವರ್ ಕೊಂಚ ಧ್ವನಿ ಇಳಿಸಿ, ನಮಸ್ಕಾರ ತಾಯಿ, ಪ್ಯಾಟೆ ಮಂದಿ ಬಹಳ ಕಾಯಿಸ್ಬಿಟ್ರು ಎಂದು ತಲೆ ಕೆರ್ಕೊಂಡು ಹೇಳ್ದ. ನೀವು ಮನೆಗೆ ಬಂದು ಊಟ ಮಾಡಿ ಸ್ವಲ್ಪ ಸಮಯ ಸುಧಾರಿಸ್ಕೊಂಡು ಹೋಗಿ ಅಂತ ಸತ್ಕರಿಸಿದ್ಲು. ಹಸಿವಿನಿಂದ ಕಂಗಾಲಾಗಿದ್ದ ಡ್ರೈವರ್ನ ಮುಖ ಅವಳ ಮಾತು ಕೇಳಿ ಅರಳ್ತು. ಅವನು ಫುಲ್ ಮೆತ್ತಗೆ ತುಂಬ ತೊಂದರೆ ತಮಗೆ ಅಂತಾನೆ. ಇತ್ತ ಮನೆಗೆ ತಲುಪಿದ ಮೇಲೆ ಅನು ರಾಘವ್ನನ್ನ ಚೆನ್ನಾಗಿ ಉಪಚರಿಸಿದ್ಲು. ರಾಘವ್ ಹಾಸಿಗೆ ಮೇಲೆ ಉರುಳ್ಕೊಂಡ. ತೋಟಕ್ಕೆ ಹೋಗಿ ಬಂದು ಆಯಾಸ ಆಗಿದ್ರೂ ಕೂಡ ರಾಘವ್ಗೆ ನಿದ್ದೆ ಬರಲಿಲ್ಲ. ಅವರ ಮನೆಯ ಅಂದ ಚಂದನ ನೋಡಿ, ಶ್ರೀಮಂತಿಕೆಯನ್ನ ನೋಡಿ ನಿದ್ದೆ ದೂರ ಆಗಿತ್ತು. ಸಾಲದಕ್ಕೆ ತನ್ನ ಬಂದ ಕೆಲಸ ಆಗುತ್ತೋ ಇಲ್ವೋ ಎಂಬ ಆತಂಕ ಕೂಡ ಅವನಿಗೆ ಕಾಡ್ತಾ ಇತ್ತು. ದಾರಿಯುದ್ದಕ್ಕೂ ಡ್ರೈವರ್ನ ಬಾಯಿಂದ ಮತ್ತೆ ನಿಂಗಯ್ಯನ ಕಡೆಯಿಂದ ಅನುನ ಬಗ್ಗೆ ಮಾತುಗಳನ್ನ ಕೇಳಿ ರಾಘವ್ ಅವಳ ಚಿತ್ರವನ್ನ ಮನಸ್ಸಿನಲ್ಲಿ ಚಿತ್ರಿಸ್ಕೊಂಡಿದ್ದ. ಆದರೆ ತನ್ನ ಕಲ್ಪನಾ ಸುಂದರಿಯೊಡನೆ ಆಕೆಯನ್ನು ಹೋಲಿಸಿ ನೋಡಿದಾಗ ತೀರಾ ಸಾಮಾನ್ಯಳಂತೆ ಇವನಿಗೆ ಅನ್ನಿಸ್ತು. ಬಹುಶಃ ವ್ಯಕ್ತಿಗಿಂತಲೂ ವ್ಯಕ್ತಿತ್ವಕ್ಕೆ ಹೆಚ್ಚು ಮನ್ನಣೆ ಇದೆಯೇನೋ. ಆಕೆಯ ವ್ಯಕ್ತಿತ್ವ ಅಂತಹದಿರಬೇಕು, ಅದಕ್ಕೆ ಎಲ್ಲರೂ ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂದ್ಕೊಳ್ತಾನೆ. ಇವನ ಅಂತರಾಳದಲ್ಲಿ ನಿರಾಸೆಯ ಸುಳಿಯೊಂದು ತಿರುಗಾಡ್ತಾ ಇತ್ತು. ಆಯಾಸದಿಂದ ಹಾಗೆ ನಿದ್ರೆಗೆ ಜಾರ್ದ ರಾಘವ್. ಒಂದು ದಿನಕ್ಕಾಗಿ ಬಂದ ರಾಘವ್ ಈಗ ಮೂರು ದಿನ ಉಳಿಯೋ ಹಾಗಾಯ್ತು. ಕತೆ ಮುಂದೇನಾಗತ್ತೆ? ಯಾರೆಲ್ಲ ಕಡೆ ತನಕ ಕಥೆಯನ್ನು ಕೇಳಿದ್ರಿ, ನಿಮಗೆಲ್ಲ ತುಂಬ ಧನ್ಯವಾದಗಳು. ಪ್ಲೀಸ್ ನನ್ನ ಚಾನಲ್ಗೆ ಹೀಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.